ನೋಡಪ್ಪ ಈ ವಿಷಯನ ಹತ್ರ ಕೇಳಬೇಕು ಕೇಳ್ಬೇಕು ಗೊತ್ತಿಲ್ಲ ಒಬ್ಬ ಕಲಾವಿದ ಒಬ್ಬರು ಕಲಾವಿದರು ತೊಂದರೆ ಹೇಗೆ ಸಿಗಾಕೊಂಡವ್ರೆ ಅವರು ದರ್ಶನ್ ಅಂತ ಅವರು ಮಾಡಿರೋ ಯಾವುದೇ ತರದ ತಪ್ಪು ಮಾಡಿರ್ಬೋದು ಮಾಡಿಲ್ಲ ಇರ್ಬೋದು ಆದ್ರೆ ಅವ್ರ ಅಭಿಮಾನಿಗಳ ಪರವಾಗಿ ನಾವು ಕೇಳ್ತಾ ಇದೀವಿ ನಿಮ್ಮ ಹತ್ರ ಆದಷ್ಟು ಬೇಗ ಅವ್ರು ಏನೇ ಆರೋಪಗಳು ಮಾಡಿದ್ರೂ ಆದಷ್ಟು ಬೇಗ ಅದನ್ನೆಲ್ಲ ನಿವಾರಣೆ ಮಾಡಿ ಅವ್ರಿಗೆ ಯಾವುದೇ ತರ ತೊಂದರೆ ಆಗುತ್ತೆ ಅಭಿಮಾನಿಗಳ ಹತ್ರ ಮತ್ತೆ ಅವ್ರು ಸೇರ್ತಾರೆ ಅನ್ನೋದಾದ್ರೆ ನೀನ್ ಆಶೀರ್ವಾದ ಇದ್ದು ದಾರಿ ನಡೆಸ್ಕೊಟ್ಟು ನೀನ್ ನಡೆಸ್ಕೊಡ್ತೀನಿಗಳನ್ನ ಆದಷ್ಟು ಬೇಗ ಅವ್ರ ಕೈಗೂಡಿಸ್ಕೊಡ್ತೀನಿ ಅನ್ನೋದಾರೆ ನೀನ್ ಆಶೀರ್ವಾದ ಮಾಡಪ್ಪ ಶರಣ ಶರಣಾರ್ಥಪ್ಪ ಕಲಿಯುಗ ಪುರುಷ ನೀನು ನೀನು ಅಪ್ನೆ ಕೊಟ್ಟಿದ್ದೆ ಆದಷ್ಟು ಬೇಗ ಅವ್ರು ಬಂದೇ ಬರ್ತಾರೆ ನಾವು ಅಭಿಮಾನಿಗಳು ಬಾಗಿ ಕೋರ್ಣ ಇಕ್ಕಿದ್ದೀವಿ ಆದಷ್ಟು ಬೇಗ ಅವ್ರನ್ನ ಕರ್ಸ್ಕೊಡಪ್ಪ ವಿಷಯನತ್ರ ಕೇಳಬೇಕು ಕೇಳ್ಬೇಕು ಗೊತ್ತಿಲ್ಲ ಒಬ್ಬ ಕಲಾವಿದ ಒಬ್ಬರು ಕಲಾವಿದರು ಒಂದು ತೊಂದರೆ ಆಗಿ ಸಿಗಾಕೊಂಡವ್ರೆ ಅವರು ದರ್ಶನ್ ಅಂತ ಅವರು ಮಾಡಿರೋ ಯಾವುದೇ ತರದ ತಪ್ಪು ಮಾಡಿರ್ಬೋದು ಮಾಡಿಲ್ಲ ಇರ್ಬೋದು ಆದರೆ ಅವ್ರ ಅಭಿಮಾನಿಗಳ ಪರವಾಗಿ ನಾವು ಕೇಳ್ತಾ ಇದೀವಿ ನಿಮ್ಮ ಹತ್ರ ಆದಷ್ಟು ಬೇಗ ಅವ್ರು ಏನೇ ಆರೋಪಗಳು ಮಾಡಿದ್ರು ಆದಷ್ಟು ಬೇಗ ಅದನ್ನೆಲ್ಲ ನಿವಾರಣೆ ಮಾಡಿ ಅವ್ರಿಗೆ ಯಾವುದೇ ತರದ ತೊಂದರೆ ಆಗದಂತೆ ಅಭಿಮಾನಿಗಳ ಹತ್ರ ಮತ್ತೆ ಅವ್ರು ಸೇರ್ತಾರೆ ಅನ್ನೋದಾದ್ರೆ ನಿನ್ನ ಆಶೀರ್ವಾದ ಇದ್ದು ದಾರಿ ನಡೆಸ್ಕೊಟ್ಟು ನೀನ್ ನಡೆಸ್ಕೊಡ್ತೀನಿ ಆದಷ್ಟು ಬೇಗ ಕೈ ಕೈಗೂಡಿಸ್ಕೊಡ್ತೀನಿ ಅನ್ನೋದಾದ್ರೆ ನೀನ್ ಆಶೀರ್ವಾದ ಮಾಡಪ್ಪ ಶರಣ ಶರಣ ಆಯ್ತು ಆಯ್ತಪ್ಪ ಕಲಿಯುಗ ಪುರುಷ ನೀನು ನೀನ್ ಅಪ್ನೆ ಕೊಟ್ಟಿದ್ದೆ ಅಂದ್ರೆ ಆದಷ್ಟು ಬೇಗ ಅವ್ರು ಬಂದೇ ಬರ್ತಾರೆ ನಾವು ಅಭಿಮಾನಿಗಳು ಬಾಗಿ ಫೋರ್ಣ ಇಕ್ಕಿದ್ದೀವಿ ನೀನ್ ಕೊಟ್ಟಿದ್ಯಾ ಆದಷ್ಟು ಬೇಗ ಅವ್ರನ್ನ ಕರ್ಸ್ಕೊಡೋ